ಇದು ಹಸಿ ಕಲ್ಲು ಸರ್, ಯಾವುದೇ ಕಾರಣಕ್ಕೂ ಮುರಿಯಲ್ಲ. ಕಲ್ಲೇ ಆಗಲಿ ತಂತಿನೇ ಆಗಲಿ ಎಲ್ಲ ಬ್ರ್ಯಾಂಡೆಡೇ ಯೂಸ್ ಮಾಡೋದು. ಒಂದು ಎಕರೆ ಇದ್ದರೆ ನಿಮಗೆ ಒಂದಿನಕ್ಕೆ ಕಂಪ್ಲೀಟ್ ಮಾಡಿಕೊಡ್ತೀವಿ. ನೋಡಿ, ಟೈಟಾಗಿ ಕಟ್ಟಿದ್ದೀವಿ ನಾವು, ಯಾವುದೇ ಕಾರಣಕ್ಕೂ ಯಾರು ಒಳಗೋಗೋಕ್ಕಾಗಲ್ಲ. ಅಂದರೆ ನಾವು ಐದು ವರ್ಷ ನಿಮಗೆ ಫ್ರೀ ಸರ್ವಿಸ್ ಕೊಡ್ತೀವಿ. ಎಂಟಡಿ ಕಲ್ಲು ಬೇಕು ಅಂತಂದ್ರೆ ಎಂಟಡಿ ಕಲ್ಲು ಹಾಕ್ಕೊಡ್ತೀವಿ, ಏಳು ಅಡಿ ಕಲ್ಲು ಬೇಕು ಅಂತಂದರೆ ಏಳು ಅಡಿ ಕಲ್ಲು ಹಾಕ್ಕೊಡ್ತೀವಿ. ದೇಶದ ಬೆನ್ನೆಲುಬು ರೈತ ಅಂತ ಕರೀತಾರೆ. ಅಂತ ರೈತನಿಗೆ ಒಳ್ಳೇದಾಗಬೇಕು ಅಂತಂದರೆ ಈ ಕೂಡಲೇ ಈ ವಿಡಿಯೋ ಶೇರ್ ಮಾಡಿ. ನಮಸ್ತೆ, ನಮ್ಮ ಹೆಸರು ಸಂಜಯ್ ಅಂತೇಳಿ. ನಾವು ಇವತ್ತು fencing work ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ. ನಾವು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇದು ಇದೇ ಕೆಲಸ ನಡ್ಸ್ಕೊಂಡು ಬರ್ತಾ ಇದ್ದೀವಿ, ಸುಮಾರು ತಲಾ ತಲಾಂತರದಿಂದ. ಇವತ್ತು ನಾವು ಇದ್ರ ಬಗ್ಗೆ ನಿಮಗೆ ಒಂದೊಂದಾಗಿ ತೋರಿಸ್ತೀವಿ ಸರ್. ಇದು ನೋಡಿ ಕಲ್ಲು, ಏಳು ಅಡಿ ಕಲ್ಲು. ಏಳು ಅಡಿ ಕಲ್ಲಿಗೆ ನಾವು ಆರು ಲೈನ್ ತಂತಿ ಹಾಕಿದ್ದೀವಿ. ಆರು ಲೈನ್ ತಂತಿ ಟಾಟಾ ತಂತಿನೇ ಹಾಕ್ಕೊಟ್ಟಿದ್ದೀವಿ. ಬ್ರ್ಯಾಂಡ್ ಸರ್, ನಾವು ಯಾವುದೇ ಒಂದು ಯೂಸ್ ಮಾಡಲಿ, ಕಲ್ಲೇ ಆಗಲಿ ತಂತಿನೇ ಆಗಲಿ ಎಲ್ಲ ಬ್ರ್ಯಾಂಡೆಡೇ ಯೂಸ್ ಮಾಡೋದು. ಲೋಕಲ್ ಯಾವುದು ಯೂಸ್ ಮಾಡಲ್ಲ ಸರ್. ನಾವು ಕ್ವಾಲಿಟಿ ಕಲ್ಲು ಹಾಕಿ ಮತ್ತು ಮೆಟೀರಿಯಲ್ ಎಲ್ಲ ಕ್ವಾಲಿಟಿ ಹಾಕಿ ಕ್ವಾಲಿಟಿ ವರ್ಕ್ ಮಾಡಿಕೊಡ್ತೀವಿ. ಕೆಲಸನೂ ಹಾಗೇ ಇರುತ್ತೆ. ನಾವು ಕೆಲಸ ಮಾಡೋದ್ರಲ್ಲಿ ನೀವು ಯಾವುದೇ ಕಾಂಪ್ರಮೈಸ್ ಆಗಬೇಡಿ. ನಿಮ್ಗೆ ಯಾವ ಥರ ವರ್ಕ್ ಮಾಡಬೇಕು ಅಂತಂದರೆ ಅದೇ ಥರ ಮಾಡಿಕೊಡ್ತೀವಿ. ನೋಡಿ ಸರ್, ಇವಾಗಷ್ಟೇ ರೀಸೆಂಟಾಗಿ ಮಾಡಿರೋದು ಕಲ್ಲು, ಒಂಚೂರು ಅಲ್ಲಾಡಲ್ಲ. ತಂತಿ ನೋಡಿ ಎಷ್ಟು ಟೈಟಾಗಿದೆ ಅಂತ. ಇದೆಲ್ಲ ಟಾಟಾ ತಂತಿನೇ ಹಾಕಿರೋದು. ಇದು ಏಳು ಅಡಿ ಕಲ್ಲು, ಒಂದೂವರೆ ಅಡಿ ಒಳಗೋಗಿದೆ, ಐದೂವರೆ ಅಡಿ ಮೇಲಿದೆ. ಯಾವುದೇ ಕಾರಣಕ್ಕೂ ಯಾರು ಒಳಗೋಗೋಕ್ಕಾಗಲ್ಲ. ಮತ್ತು ಕಿಡಿಗೇಡಿಗಳಾಗಲಿ ಒಂದು ಬೆಳೆ ನಾಶ ಮಾಡೋಕ್ಕಾಗಲ್ಲ. ಅಡಿಕೆ ತೆಂಗು ಎಲ್ಲ ಹಾಕಿರ್ತೀರ, ಮತ್ತು ಕಾಯಿ ತೆಂಗಿನಕಾಯಿ ಎಲ್ಲ ಇರುತ್ತೆ, ಕಳ್ತನ ಆಗುತ್ತೆ, ಬೆಳೆ ಎಲ್ಲ ನಾಶ ಆಗುತ್ತೆ. ಸೊ ಅದರಿಂದ ಆ ಥರ ಎಲ್ಲ ತಪ್ಪುತ್ತೆ ಸರ್. ಸರ್, ನಮ್ಮ ಹತ್ರ ಲೇಬರ್ಗಳು ಒಂದು ಐವತ್ತರಿಂದ ನೂರು ಜನ ಲೇಬರ್ಸ್ ಇದ್ದಾರೆ. ನೀವು ಎಷ್ಟು ಎಕರೆ ಕೆಲಸ ಕೊಟ್ರು, ಒಂದು ಎಕರೆಯಿಂದ ನೂರು ಎಕರೆವರೆಗೂ ಕೆಲಸ ಕೊಟ್ಟರು ನಾವು ನೀಟಾಗಿ ನಿಮ್ಮ ಕೆಲಸ ಮಾಡಿ ಮುಗಿಸ್ಕೊಡ್ತೀವಿ. ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಇದೆ ಅಂತಂದರೆ ಎರಡು ದಿನದಲ್ಲೇ ನಾವು ಕೆಲಸ ಮುಗಿಸ್ಕೊಡ್ತೀವಿ. ಕೆಲಸ ಎಮರ್ಜೆನ್ಸಿ ಇದೆ ಅಂತಂದರೆ ಜಾಸ್ತಿ ಜನ ಲೇಬರ್ನ ಕೊಟ್ಟು ಬೇಗ ಬೇಗ ಕೆಲಸ ಮುಗಿಸಿ ಬೇಗ ನಿಮ್ಗೆ ನೀಟಾಗಿ ಕಂಪ್ಲೀಟ್ ವರ್ಕ್ ಮಾಡಿಕೊಡ್ತೀವಿ. ನಮ್ಮ ಹತ್ರ ಆರು ಅಡಿ ಕಲ್ಲಿದೆ, ಏಳು ಅಡಿ ಏಳು ಅಡಿ ಕಲ್ಲಿದೆ, ಎಂಟು ಅಡಿ ಕಲ್ಲಿದೆ. ನಿಮ್ಗೆ ಎಷ್ಟದ್ದು ಬೇಕೋ ಮಾಡಿಕೊಡ್ತೀವಿ. ಮತ್ತು ಎಂಟಡಿ ಕಲ್ಲು ಬೇಕು ಅಂತಂದರೆ ಎಂಟಡಿ ಕಲ್ಲು ಹಾಕ್ಕೊಡ್ತೀವಿ, ಏಳು ಅಡಿ ಕಲ್ಲು ಬೇಕು ಅಂತಂದರೆ ಏಳು ಅಡಿ ಕಲ್ಲು ಹಾಕ್ಕೊಡ್ತೀವಿ. ಮತ್ತು ನಿಮಗೆ ಯಾವ್ದು ಬೇಕು, ಬಾರ್ಬೆಲ್ಡ್ನ ಇರಬೇಕು ಅಂದರೆ ಬಾರ್ಬೆಲ್ಡ್ ಹಾಕ್ಕೊಡ್ತೀವಿ, ಇಲ್ಲಾಂದರೆ ಮೆಸ್ ಬೇಕು ಅಂದರೆ ಮೆಸ್ ವರ್ಕು ಮಾಡಿಕೊಡ್ತೀವಿ. ಮೂರು ನಾಲ್ಕು ಥರ ವರ್ಕ್ ಇದೆ ಸರ್ ನಮ್ಮದು. ನಿಮ್ಗೆ ಯಾವ ಥರ ಬೇಕೋ ಅದೇ ಥರ ಮಾಡಿಕೊಡ್ತೀವಿ. ನಾವು ಕಲ್ಲೆಲ್ಲ ನಮಗೆ ಕೋಲಾರದಿಂದ ಬರುತ್ತೆ, ಮೂರು ನಾಲ್ಕು ಕಡೆಯಿಂದ ಬರುತ್ತೆ. ಕೋಲಾರ ಮತ್ತು ಹಂಪಿ, ಹೊಸಪೇಟೆ ಎಲ್ಲ ಕಡೆಯಿಂದ ಬರುತ್ತೆ. ನಾವು ಕ್ವಾಲಿಟಿ ಕಲ್ಲು ಹಾಕಿ ನಿಮಗೆ ವರ್ಕ್ ಮಾಡಿಕೊಡ್ತೀವಿ. ಇದು ಹಸಿ ಕಲ್ಲು ಸರ್, ಯಾವುದೇ ಕಾರಣಕ್ಕೂ ಮುರಿಯಲ್ಲ. ವರ್ಕ್ ಆದಮೇಲೂ ಅಷ್ಟೇ, ನಿಮಗೆ ವರ್ಕ್ ಏನಾರು ತೊಂದರೆ ಇತ್ತು ಅಂತಂದರೆ ನಾವು ಐದು ವರ್ಷ ನಿಮಗೆ ಫ್ರೀ ಸರ್ವಿಸ್ ಕೊಡ್ತೀವಿ. ಮತ್ತು ನಿಮ್ಗೆ ಟಚ್ಚಲ್ಲಿರ್ತೀವಿ, ನಾವೇ ಕಾಲ್ ಮಾಡಿ ಕೇಳ್ತಾ ಇರ್ತೀವಿ ಸರ್, ವರ್ಕ್ ಹೇಗಿದೆ, ಏನಾದರೂ ಸಮಸ್ಯೆ ಆಗಿದೆಯಾ, ಏನು ಎತ್ತ ಅಂತ. ಏನಾದರೂ ಸಮಸ್ಯೆ ಆಗಿದ್ದರೆ ನಾವು ನಿಮ್ಗೆ ಐದು ವರ್ಷ ಫ್ರೀ ಸರ್ವಿಸ್ ಕೊಡ್ತೀವಿ. ನೀವು ನೋಡ್ತಾ ಇರ್ಬೋದು, ತಂತಿನೇ ಆಗಲಿ ಏನೇ ಆಗಲಿ ಒಂಚೂರು ಲೂಸ್ ಇಲ್ಲ. ನೋಡಿ, ಟೈಟಾಗಿ ಕಟ್ಟಿದ್ದೀವಿ ನಾವು ಸರ್. ಬೇರೆಯವ್ರ ಥರ ನಾವು ಅದಾಗ್ತೀವಿ ಇದಾಗ್ತೀವಿ ಅಂತ ಹೇಳ್ಬಿಟ್ಟು ನಾವು ಬೇರೆ ಬೇರೆ ಹಾಕಲ್ಲ. ನಾವು ಟಾಟಾ ಹಾಕ್ತೀವಿ ಅಂದರೆ ಟಾಟಾನೇ ಹಾಕೋದು. ಜಿಯೋ ವೈರ್ ಹಾಕ್ತೀವಿ ಜಿಯೋ ವೈರ್, ಒಳ್ಳೆ ಜಿ ಎಸ್ ಎಮ್ ಹಾಕಿ ನಿಮಗೆ ಕ್ವಾಲಿಟಿ ಹಾಕಿ ಕ್ವಾಲಿಟಿ ಮೆಟೀರಿಯಲ್ಲೇ ನಿಮ್ಗೆ ಕೆಲಸ ವರ್ಕ್ ಮಾಡಿಕೊಡ್ತೀವಿ. ಈ ಥರ ಸಪೋರ್ಟಿಂಗ್ ಕೊಡೋದ್ರಿಂದ ಯಾವುದೇ ಕಾರಣಕ್ಕೂ ನಿಮಗೆ ತಂತಿ ಲೂಸ್ ಬರೋದಾಗಲಿ, ಕಲ್ಲು ಲೂಸ್ ಬರೋದಾಗಲಿ ಬರೋಲ್ಲ ಸರ್. ಹೊಲ, ಗದ್ದೆ, ತೋಟ, ಖಾಲಿ ಜಾಗಗಳು, ತಲ ಲೈವೆಟ್ಗಳಿಗೆ ಎಲ್ಲ ಕಡೆನೂ fencing ಮಾಡ್ಕೊಡ್ತೀವಿ ಸರ್. ಒಂದು ಎಕರೆ ಇದ್ರೂ ಪರವಾಗಿಲ್ಲ, ಎಷ್ಟಿದ್ರೂ ಪರವಾಗಿಲ್ಲ, ಬಂದು fencing ಮಾಡ್ಕೊಡ್ತೀವಿ ಸರ್. ಒಂದು ಡಿಸ್ಟಿಕ್ಗೆ ಒಂದೊಂದು ಪ್ರೈಸ್ ಇರುತ್ತೆ ಸರ್. ಟ್ರಾನ್ಸ್ಪೋರ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಯಾವ್ದು ದೂರ ಇದೆ, ಏನು ಎತ್ತ ಅದೆಲ್ಲ ವಿಚಾರಿಸ್ಕೊಂಡು ನಾವು ಒಂದು ಪ್ರೈಸು ಫಿಕ್ಸ್ ಮಾಡ್ಕೊತೀವಿ ಸರ್. ಒಂದೊಂದು ಕಡೆ ಒಂದೊಂದು ಪ್ರೈಸು. ಸೊ ಅದರಿಂದ ಎಲ್ಲ ಕಡೆ ಒಂದೇ ಪ್ರೈಸಲ್ಲಿ ಮಾಡೋಕ್ಕಾಗಲ್ಲ. ಅದಕ್ಕೆ ಪ್ರೈಸು ನಾವು ವೀಡಿಯೋದಲ್ಲಿ ಹೇಳಲ್ಲ ಸರ್. ಕೇಳ್ತಾರೆ, ಇಷ್ಟೆಲ್ಲ ಹೇಳ್ತೀರಾ, ಪ್ರೈಸ್ ಯಾಕೆ ಹೇಳಲ್ಲ ನೀವು ಅಂತೇಳಿ. ಸೊ ಅದರಿಂದ ಇದೊಂದು ಕಾರಣಕ್ಕೆ ಪ್ರೈಸ್ ನಾವು ಹೇಳಲ್ಲ. ನೀವು ಪ್ರೈಸು ಬೇಕು ಅಂತ ವಿಚಾರಿಸ್ಬೇಕು ಅಂತಂದರೆ ಅಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ನಮ್ಮ ನಂಬರ್ ಬರ್ತಾ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೇನೇ ಮಾಹಿತಿ ಬೇಕು ಅಂತಂದರೂ ನಾವು ತಿಳಿಸ್ಕೊಡ್ತೀವಿ ಸರ್.